ಇತ್ತೀಚೆಗೆ ಕಲಬುರಗಿ ನಗರದಲ್ಲಿ ನಡೆದ ಖಲೀಲ್ ಅಹ್ಮದ್ ಕೊಲೆ ಪ್ರಕರಣದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಮೃತ ಖಲೀಲ್ ತಾಯಿ ಹಾಗೂ ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ. ಈ ಕುರಿತು ಪೊಲೀಸ್ ಆಯುಕ್ತರಿಗೆ ಮನವಿ ಸಲ್ಲಿಸಿ ಬಳಿಕ ಮಾತನಾಡಿದ ಮೃತ ಖಲೀಲ್ ತಾಯಿ ಹಾಗೂ ಮುಸ್ಲಿಂ ಸಮುದಾಯದ ಮುಖಂಡರು, ಖಲೀಲ್ ಅಹ್ಮದ್ ಕೊಲೆಗೆ ಕಾರಣರಾದ ಇನ್ನುಳಿದ ಆರೋಪಿಗಳನ್ನು ಬಂಧಿಸಿ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿದರು.
नमस्ते साहब, मेरे बच्चे को दस तारीख को बेरहमी से मारे। हाँ, मेरे बच्चे का इंसाफ होना, वो कौन कौन मारे नहीं, उनको मुजरिम को लाना या अरेस्ट करना। हाँ, बीस पच्चीस जने का हाथ है, उनको अरेस्ट करना। तुम कमिश्नर साहब भरोसा दिए, हाँ, कमिश्नर साहब भरोसा दिए हमारे को। हाँ, मेरे बच्चे का इंसाफ होना।
मोहम्मद खलील की वाइफ हूँ। उनको बहुत बे- बेरहमी से मार दिए। मेरे को इंसाफ होना, मेरे दो बच्चे हैं, मेरे को इंसाफ होना है। देखो, जो जो इनको मारे, जो जो जिस जिसका हाथ है ना, उनको गिरफ्तार करना। कमिश्नर सर भरोसा दिए हमको, उनका इंसाफ होना, हमको दूसरा कुछ भी नहीं, मगर इंसाफ होना। देखो, हमको मेरे शौहर को बहुत बेरहमी से मारे इन लोगों। मेरे शौहर हर हर गरीब की मदद करते थे, मसीहा बन के थे, मगर आज बहुत बेरहमी से मार के उनको। मेरे को इंसाफ होना, दूसरा कुछ भी नहीं। मेरे को इंसाफ होना, मेरे मेरे बच्चों को इंसाफ होना। बीस से पच्चीस जनों का हाथ है, जिस जिस का हाथ है ना, उनको अरेस्ट करना, बस इतनी गुजारिश है मेरी।
खलील की भाभी हूँ मैं। भैया को बहुत बेरहमी से मारे सो है। भैया के वास्ते इंसाफ होना है। कमिश्नर साहब के पास गए थे, कमिश्नर साहब भरोसा दिए सो है हमको। जल्द से जल्द वो लोग अरेस्ट होना है। बहुत बेरहमी से मारे सो है भैया को, जल्द से जल्द अरेस्ट होना। बीस से पच्चीस जने मिलके मारे सो है भैया को।
ನಾನು ಅರ್ಷದ್ ದಖ್ನಿ, ರಾಷ್ಟ್ರೀಯ ಟಿಪ್ಪು ಸುಲ್ತಾನ್ ಯುವಕ ಸಂಘದ ರಾಷ್ಟ್ರೀಯ ಅಧ್ಯಕ್ಷನಾಗಿ ಇವತ್ತು ಈ ಮಾಧ್ಯಮದ ಮುಖಾಂತರ ಮಾನ್ಯ ಕಲಬುರ್ಗಿ ಕಮಿಷನರ್ ಸಾಹೇಬರಿಗೆ ಇವತ್ತು ಮೊನ್ನೆ ಹತ್ತನೇ ತಾರೀಕು ಒಂದು ಅಮಾನವೀಯ ಕಲಬುರಗಿ ಜಿಲ್ಲೆಯಲ್ಲಿ ಖಲೀಲ್ ಅಹಮದ್ ಅವರ ಕೊಲೆಯಾಗಿದೆ. ಆ ಕೊಲೆಗೆ ನಾನು ಖಂಡನೆ ಮಾಡ್ತೀನಿ, ಖಂಡಿಸ್ತೀನಿ. ಇವತ್ತಿನ ದಿವಸ ಮಾನ್ಯ ಪೊಲೀಸ್ ಕಮಿಷನರ್ ಅಲ್ಲಿ ನಾವು ಒಂದು ಮನವಿ ಕೂಡ ಸಲ್ಲಿಸಿದ್ದೀವಿ. ಅವ್ರ ಫ್ಯಾಮಿಲಿ ಕೂಡ ನಮ್ ಜೊತೆಗಿದ್ದಾರೆ. ಅವರು ಅವ್ವ, ಅವ್ರ ಸಿಸ್ಟರ್ ಮತ್ತೆ ಭಾಬಿಯವರು ಮತ್ತೆ ವಿವಿಧ ಸಂಘಟನೆಯ ಮಹಿಳೆಯರು ನಮ್ಮ ಜೊತೆಗೆ ಮತ್ತು ನಮ್ಮ ಅಣ್ಣ ತಮ್ಮಂದಿರು ಮತ್ತೆ ಅವ್ರ ತಮ್ಮ ಸದ್ದಾಂ ಹುಸೇನ್ ಅವರು. ಇವತ್ತು ಉದ್ದೇಶವೇನೆಂದರೆ ಬಂಧುಗಳೇ, ಈಗ ಕೊಲೆ ಆಗಿ ಆರನೇ ದಿವಸ ನಡೀತಾ ಇದೆ, ಆದರೆ ಸರಿಯಾಗಿ ತನಿಖೆ ನಡೀತಿಲ್ಲ ಎಂಬುದು ನಾವು ಏನಾದ ಪೊಲೀಸ್ ಡಿಪಾರ್ಟ್ಮೆಂಟ್ ಕೇಳ್ತಾ ಇದ್ದೀನಿ ನಾನು ಈ ಮಾಧ್ಯಮದ ಮುಖಾಂತರ. ಪೊಲೀಸ್ ಡಿಪಾರ್ಟ್ಮೆಂಟ್ ದವರು ಕೆಲವು ಮಂದಿಗೆ ಅರೆಸ್ಟ್ ಕೂಡ ಮಾಡಿದ್ದಾರೆ, ಪರವಾಗಿಲ್ಲ, ಒಳ್ಳೆಯದು ಕೆಲಸ ಮಾಡಿದ್ದಾರೆ. ಆದರೆ ಇನ್ವೆಸ್ಟಿಗೇಷನ್ ಇನ್ನ ಚುರುಕಾಗಿ ಗೊಳಿಸಬೇಕಂತ ಮಾನ್ಯ ಕಮಿಷನರ್ ಸಾಹೇಬರಲ್ಲಿ ನಾವು ಕಳಕಳಿಯಾಗಿ ವಿನಂತಿ ಮಾಡ್ತೇನೆ. ಮತ್ತೆ ಕೆಲವು ಪ್ರಭಾವಿ ಮುಖಂಡರು ಕೂಡ ಇದರಲ್ಲಿ ಶಾಮೀಲಾಗಿದ್ದೀವಿ ಅಂತ ನಮ್ಗೆ ಒಂದು ಸಂಶಯವಿದೆ. ಆದಷ್ಟು ಬೇಗ ಏನಾದ ಪೊಲೀಸ್ ಇಲಾಖೆ ಚುರುಕುಗೊಳಿಸಿ ಏನಾದ ಈ ಈ ಕೇಸಲ್ಲಿ ಯಾರು ಇನ್ವಾಲ್ವ್ ಇದ್ದಾರೆ ಏನ ಆರೋಪಿಗಳು ಅವರಿಗೆ ಹೊರಗೆ ತಂದು ಜೈಲಿಗೆ ಕಳುಹಿಸುವಂತ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಇಲ್ಲವಾದಲ್ಲಿ ನಮ್ಮ ಸಂಘಟನೆ ಮತ್ತು ವಿವಿಧ ಸಂಘಟನೆಗಳೊಂದಿಗೆ ಇನ್ನ ನಾಲ್ಕು ದಿವಸ ಬಿಟ್ಟು ಏನಾದ ನಾವು ಇದೇ ಕಚೇರಿಯ ಮುಂದ, ಕಮಿಷನರ್ ಕಚೇರಿಯ ಮುಂದ ನೀವು ನೋಡಿರಬಹುದು ಬಂಧುಗಳೇ, ಖಲೀಲ್ ಅಹಮದ್ ಒಬ್ಬ ರೌಡಿ ಶೀಟರ್ ಅಂತ ಹೇಳ್ತಾ ಇದ್ದಾರೆ ಕೆಲವು ಮಂದಿ. ಹಿಂದಿನ ಘಟನೆ ಏನಾಗಿದೆ ಎಂಬುದು ಇಡೀ ಜಿಲ್ಲೆಗೆ ಇಲ್ಲ, ಇಡೀ ರಾಜ್ಯಕ್ಕೆ ಗೊತ್ತಿದೆ. ಆದರೆ ಮನುಷ್ಯ ಈಗ ಎರಡ್ ಸಾವಿರ ಎರಡ್ ಸಾವಿರ ಇಸ್ವಿಲಿಂದ ಏನಾದ ಅವ್ರ ಮೇಲೆ ಯಾವುದೋ ಒಂದು ಕೇಸನ್ನು ಕೂಡ ಇದ್ದಿಲ್ಲ. ಆದರೆ ರೌಡಿ ಶೀಟರ್ ಮೈಯತ್ತಲ್ಲಿ ಎಷ್ಟು ಸಾವಿರಾರು ಮಂದಿ ಕಲ್ತಿದ್ದಾರೆ ಎಂಬುದು ಇದು ಎಲ್ಲಾ ಜಿಲ್ಲೆಯ ಜನರು ನೋಡಿದ್ದಾರೆ. ಒಬ್ಬ ರೌಡಿ ಇದ್ರೆ ರೌಡಿ ಮಂದಿ ಏನಾದ ಸಮಯಕ್ಕೆ ಯಾರು ಹೋಗಂಗಿಲ್ಲ. ಆದರೆ ಖಲೀಲ್ ಭಾಯ್ ಜಬ್ ಮರೆ थे उनकी मैयत में जो लोग थे वही लोग साक्षी है कि खलील अहमद क्या इंसाफ करते थे लोगों के लिए। ಮಾನ್ಯ ಕಮಿಷನರ್ ಸಾಹೇಬರಲ್ಲಿ ಮತ್ತು ಸಂಬಂಧಪಟ್ಟ ಎಲ್ಲ ಪೊಲೀಸ್ ಇಲಾಖೆಗಳಲ್ಲಿ ನಾನು ವಿವಿಧ ಸಂಘಟನೆಯ ಪರವಾಗಿ ನಾನು ಮನವಿ ಮಾಡ್ತೀನಿ, ಆದಷ್ಟು ಬೇಗ ಈ ಕೇಸಿಗೆ ಒಂದು ಹಂತಕ್ಕೆ ತಂದು ಹಿಂದೆ ಯಾರು ಇದ್ದಾರೆ ಇನ್ನ ಕೆಲವು ಪ್ರಭಾವಿ ಮುಖಂಡರು ಅವರಿಗೆ ಏನಾದ ಅವ್ರ ಮೇಲೆ ಎಫ್ ಆರ್ ಮಾಡ್ಬೇಕು, ಅರೆಸ್ಟ್ ಮಾಡ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ. ಇಲ್ಲವಾದಲ್ಲಿ ಮುಂದಿನ ವಾರಗಳಲ್ಲಿ ನಾವು ಏನಾದ ಕಮಿಷನರ್ ಆಫೀಸ್ ಮುಂದೆ ಸಾವಿರಾರು ಜನರೊಂದಿಗೆ ಪ್ರತಿಭಟನೆ ಮಾಡ್ತೀನಿ. ಮತ್ತೆ ಇದೇ ಮೀಡಿಯಾದ ಮುಖಾಂತರ ಮಾನ್ಯ ಜಿಲ್ಲಾ ಸಚಿವರುಗಳಾದ ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿ ಅವರು ಮತ್ತು ನಮ್ಮ ಭಾಗದ ಎಂ ಪಿ ಅವರಿಗೆ, ದೊಡ್ಡ ದೊಡ್ಡಮನಿ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡ್ತೀನಿ ನಾನು. ನೀವು ಒಬ್ಬರ ಜಿಲ್ಲಾ ಮಂತ್ರಿ ಆಗಿದ್ದೀರಿ ಮತ್ತೆ ಸಚಿವರು ಆಗಿದ್ದೀರಿ, ನೀವು ನಿಮ್ಮ ಜಿಲ್ಲೆಯಲ್ಲಿ ಈ ತರ ಒಂದು ಅಮಾನವೀಯ ಘಟನೆ ಆಗಿದೆ, ತಾವು ಇದರ ಬಗ್ಗೆ ಏನಾದ ಧ್ವನಿ ಎತ್ತಬೇಕು ಸಂಸದದಲ್ಲಿ. ಮತ್ತೆ ಇದರ ಹಿಂದೆ ಯಾರು ಪ್ರಭಾವಿ ಮುಖಂಡರಾಗಿರ್ಲಿ, ಯಾವುದೇ ಪಕ್ಷದವರಾಗಿರ್ಲಿ, ಯಾವುದೇ ಸಂಘಟನೆಗಳಾಗಿರ್ಲಿ, ಯಾವುದೇ ಜಾತಿಯವರಾಗಿರ್ಲಿ, ಅದು ಮುಖ್ಯವಲ್ಲ. ಇವ್ರ ಹಿಂದೆ ಯಾರ್ಯಾರು ಇದ್ದಾರೆ ಎಂಬುದು ಮಾನ್ಯ ಸಚಿವರು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ಒತ್ತಡ ಹಾಕ್ಬೇಕು ಅಂತ ಕಳಕಳಿಯಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.